ಬಸವಲಿಂಗಾಯ ನಮಃ. ಅನಾದಿ ನಿರಂಜನ ಜಗದ್ಗುರುಗಳಾದ ಅಲ್ಲಮ ಪ್ರಭುದೇವರ ಅದಮ್ಯ ಚೈತನ್ಯಕ್ಕೆ ಭಕ್ತಿ ಪುರಸ್ಸರವಾದ ಪ್ರಣಾಮಗಳನ್ನು ಸಲ್ಲಿಸಿ, 12ನೇ ಶತಮಾನದ ಬಸವಾದಿ ಶಿವಶರಣರನ್ನು ಧ್ಯಾನಿಸಿಕೊಂಡು ಇವತ್ತು ತೇರದಾಳ ಪಟ್ಟಣದ ಅಲ್ಲಮ ಪ್ರಭುದೇವರ ನೂತನ ಗುರುಮಂದಿರದ ಲೋಕಾರ್ಪಣೆ ಸಮಾರಂಭದ ನಿಮಿತ್ತವಾಗಿ ನಾವು ತೇರದಾಳದ ಭಕ್ತರು ಬಂಡಿಗಣ್ಣಿಯ ದಾಸೋಹ ರತ್ನಗಳಾಗಿರುವಂತಹ ದಾನೇಶ್ವರ ಸ್ವಾಮೀಜಿಯವರನ್ನು ಈ ವೇದಿಕೆಗೆ ಕರಿಬೇಕು ಅಂತ ಹೇಳಿ ಅಪೇಕ್ಷೆ ಆಗಿತ್ತು. ಅವರು ಕೂಡ ಬಹಳ ಅಲ್ಲಮ ಪ್ರಭುದೇವರ ಮೇಲೆ ಶ್ರದ್ಧೆ ಮತ್ತು ಭಕ್ತಿಯನ್ನು ಇಟ್ಟುಕೊಂಡು ಇಲ್ಲಿಗೆ ನಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಅದು ಬಹಳ ಬಹಳ ಅಂದರೆ ಬಹಳ ಖುಷಿ ಕೊಡುವಂಥ ಒಂದು ಸಂಗತಿ. ಹೀಗಾಗಿ ಇವತ್ತು ವಿಶೇಷವಾಗಿ ಇತ್ತೀಚೆಗೆ ದಾನೇಶ್ವರ ಸ್ವಾಮೀಜಿಯವರಿಗೆ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವಂಥದ್ದು ಅವರಿಗೆ ನಾವು ತೇರದಾಳದ ಪಟ್ಟಣದ ಸಮಸ್ತ ಸದ್ಭಕ್ತರ ಪರವಾಗಿ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ನಾವು ಬಯಸ್ತೀವಿ. ಯಾಕಂದ್ರೆ ಈ ಭಾಗದಲ್ಲಿ ಎಲ್ಲೇ ದಾಸೋಹ ಕೈಂಕರ್ಯ ನಡೀತು ಅಂತಂದ್ರೆ ಅಲ್ಲಿ ಬಹಳಷ್ಟು ಎದ್ದು ಕಾಣುವ ಹೆಸರು ಯಾರ್ದು ಅಂದ್ರೆ ನಮ್ಮ ಬಂಡಿಗಣಿಯ ದಾನೇಶ್ವರ ಸ್ವಾಮಿಗಳವರು. ಹೀಗಾಗಿ ನಿರಂತರವಾಗಿ ಅವರು ಯಾವ ಸಂದರ್ಭದಲ್ಲಿ ಅವ್ರ ತಂದೆ ತಾಯಿ ಅವರಿಗೆ ದಾನೇಶ್ವರ ಅಂತ ಹೆಸರಿಟ್ಟರು ಗೊತ್ತಿಲ್ಲ, ಬರೀ ದಾನ ಮಾಡೋದೇ ಇದೆ ಅವ್ರದ್ದು. ಎಲ್ಲ ಕಡೆಗೂ ಆ ಒಂದು ಪದ್ಧತಿಯನ್ನು ಅವ್ರು ಇಟ್ಕೊಂಡು ಬಂದಿದ್ದಾರೆ. ಎಲ್ಲೆಲ್ಲಿ ಕ್ಷೇತ್ರಗಳಿವೆ ಅಲ್ಲೆಲ್ಲ ಅನ್ನದಾಸೋಹವನ್ನು ಮಾಡೇ ಮಾಡ್ತಿರ್ತಾರೆ. ಅಂತ ಒಂದು ದಾನೇಶ್ವರ ಸ್ವಾಮಿಗಳವರನ್ನ ನಾವು ತೇರದಾಳದ ಭಕ್ತರದ ಎಲ್ಲರ ಪರವಾಗಿ ನಾನು ಅವರನ್ನು ತುಂಬ ಹೃದಯದಿಂದ ಅಭಿನಂದಿಸಿ, ತಾವೆಲ್ಲರೂ ಬಹಳ ಶ್ರದ್ಧಾಭಕ್ತಿಯಿಂದ ಇಲ್ಲಿ ಬಂದು ಕುಳಿತುಕೊಂಡಿದ್ದೀರಿ. ನೀವು ಕೂಡ ಇಲ್ಲಿ ಬೇರೆ ಬೇರೆ ಇಲ್ಲಿ ನಾವು ಬಂದ ತಕ್ಷಣ ನಮಗ ಅನಿಸ್ತದೆ ಯಾವ ಕಾರ್ಯಕ್ರಮಕ್ಕೆ ಬಂದೀವಿ ನಾವು ಅಂತೇಳಿ. ಇಲ್ಲೇ ಒಂದು ತಿಂಗಳು ಪ್ರವಚನ ನಾವೇ ಹೇಳಕತ್ತೀವಿ, ನಮಗ ನಾವು ನಮ್ಮನ್ನ ದಿಕ್ಕು ತಪ್ಪಿದಂಗೆ ಆಯ್ತು ಇಲ್ಲಿ ಏನಾರ ನಡೆದೈತೆ ಅಂತೇಳಿ. ಇಷ್ಟು ದಿನ ನಾವು ಅಲ್ಲಮ ಪ್ರಭುದೇವ್ರ ಮಹಾರಾಜ್ಗೆ ಜೈ ಅಂದವರು ನಾವು ಇಲ್ಲಿ ಬಂದದು ಭಾರಿ ವಿಶೇಷವಾದ ಒಂದು ಭಕ್ತಿಯನ್ನು ತಾವೆಲ್ಲ ಇಲ್ಲಿ ತೋರಿಸ್ತಾ ಇದ್ದೀರಿ. ಒಳ್ಳೇದೇ ನೋಡಿ. ಏನಾದರೂ ಧರ್ಮ ಯಾವಾಗಲೂ ಕೆಳಗೆ ಬರಬಾರ್ದು, ಧರ್ಮ ಯಾವಾಗಲೂ ಮೇಲೇನೆ ಇರಬೇಕು. ಅಲ್ಲಮ ಪ್ರಭುದೇವರು ದೊಡ್ಡ ದೊಡ್ಡ ಯೋಗಿಗಳು, ಅವರು ನಮ್ಮನ್ನ ಸಾಕ್ತಾರೆ, ಅವರು ನಮ್ಮನ್ನ ಹರಿಸ್ತಾರೆ ಅನ್ನೋ ಕಾರಣಕ್ಕಾಗಿಯೇ ಎಲ್ಲ ಇವತ್ತು ವ್ಯವಸ್ಥಿತವಾಗಿ ನಡೀತಾ ಇದೆ. ಇಂಥ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ ಅನ್ನೋ ಕಾರಣಕ್ಕಾಗಿಯೇ ಇವತ್ತು ತೇರದಾಳದ ಎಲ್ಲ ಭಕ್ತರು ಇಂಥದ್ದೊಂದು ಅದ್ಭುತವಾಗಿರುವಂತಹ ವೇದಿಕೆಯನ್ನು ನಿರ್ಮಾಣ ಮಾಡಿ, ತಮಗೆಲ್ಲ ಆಶ್ಚರ್ಯ ಆಗ್ತದೆ, ಒಂದು ತಿಂಗಳವರೆಗೆ ಇಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಸವ ಮಹಾಪುರಾಣ ಪ್ರವಚನ ನಡೆದಿರುವಂಥದ್ದು ಬಹುತೇಕರು ಇಲ್ಲಿ ಕೆಲವು ಜನರಿಗೆಲ್ಲ ಗೊತ್ತಿರಬಹುದು. ಯಾಕಂದ್ರೆ ಅಲ್ಲಮ ಪ್ರಭುದೇವರು ಅಂದ್ರೆ ಬಹಳ ದೊಡ್ಡ ಯೋಗಿಗಳು.
ಇಡೀ ಜಗತ್ತಿನಲ್ಲಿಯೇ ಬಹಳ ದೊಡ್ಡದಾಗಿರುವಂತಹ ಅನುಭವ ವೇತ್ತರು ಯಾರಾದರೂ ಇದ್ರೆ ಅವರು ತೇರದಾಳದ ಅಲ್ಲಮ ಪ್ರಭುದೇವರು ಅನ್ನುವಂಥದ್ದನ್ನು ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಬಹಳ ದೊಡ್ಡ ತತ್ವಜ್ಞಾನಿಗಳವರು. ಅವರೊಬ್ಬರು 160 ಕೋಟಿ ವಚನಗಳನ್ನು ಬರೆದಾರಂದ್ರೆ ವಿಚಾರ ಮಾಡ್ರಿ ನೀವು ಎಷ್ಟು ಬರೆದಿರ್ಬೋದು ಅವ್ರ ವಿಚಾರಗಳನ್ನ ಅಂತೇಳಿ. ಹೀಗಾಗಿ ಅಂಥ ಗುರುಗಳು ಇಲ್ಲಿ ತೇರದಾಳದಲ್ಲಿ ಬಂದು ತಪಸ್ಸನ್ನು ಮಾಡಿ ಇದನ್ನೊಂದು ಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಆ ಒಂದು ಮಂದಿರದ ಲೋಕಾರ್ಪಣೆ ಸಮಾರಂಭಕ್ಕೆ ನಮ್ಮ ಪೂಜ್ಯರಾಗಿರುವಂಥ ದಾನೇಶ್ವರ ಸ್ವಾಮಿಗಳವರು ಇಲ್ಲಿ ಬಂದು ಇಲ್ಲೆಲ್ಲ ನಿಮ್ಮನ್ನೆಲ್ಲ ನೋಡಿ ಅವರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸಿರುವಂಥದ್ದು ಬಹಳ ಖುಷಿ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ದಾನೇಶ್ವರ ಸ್ವಾಮಿಗಳು ಇದೇ ರೀತಿಯಾಗಿ ತಮ್ಮ ಕಾಯಕ ಕೈಂಕರ್ಯವನ್ನು, ದಾಸೋಹ ಕೈಂಕರ್ಯವನ್ನು ನೆರವೇರಿಸಲಿ ಹಾಗೆ ಅನ್ನುವಂಥ ಮಾತನ್ನು ಭಾಳ ಹೃದಯ ತುಂಬಿ ಹೇಳಿ, ದಾನೇಶ್ವರ ಸ್ವಾಮಿಗಳು ನಾವು ಇಷ್ಟ ಹೇಳೋದು ಅಲ್ಲಮ ಪ್ರಭುದೇವ್ರ ಹತ್ರ ಅವ್ರ ಶತಾಯುಷಿಗಳಾಗಲಿ, ಎಲ್ಲರಿಗೂ ಚಲೋತ್ತಾಗಿಂತ ದಾನ ಧರ್ಮ ಮಾಡುವಂಥ ಒಂದು ಗುಣವನ್ನು ಕಲಿಸ್ಲಿ ಅಂತ ತಿಳ್ಕೊಂಡು ನಾನು ಹೃದಯ ತುಂಬಿ ಹಾರೈಸಿ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತೇನೆ.